ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೇಸಿಗೆಗಾಲ ಶುರುವಾಗೈತಿ. ಏನಾದ್ರೂ ಘಾರ್ ತಂಪ್ ತಂಪಾಗಿ ಕುಡಿಬೇಕ ಅನಸ್ತೈತಿ. ಹೊರಗಡೆ ಹೋಗಿ ಕೂಲ್ ಡ್ರಿಂಕ್ಸ, ಜ್ಯೂಸ ಎಲ್ಲ ತಂದು ಕುಡಿತೇವ್ ನಾವ. ಅದ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ. ಮನೆಯಲ್ಲಿ ಸುಲಭವಾಗಿ ಆರೋಗ್ಯಕರವಾಗಿ ragi ambali ಮಾಡ್ಕೊಳ್ಳೋನು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ragi ambali ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ರಾಗಿ ಹಿಟ್ ಬೇಕು, ಮೊಸರ, ಉಪ್ಪ, ಜೀರ್ಗಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪ, ಒಂದ್ ಸ್ವಲ್ಪ ಹೆಚ್ಚಿದ ಈರುಳ್ಳಿ. ಈಗ ಮೊದಲ್ ನಾನ ನೀರ್ ಕಾಯಾಕಿಡ್ತೇನು. ನಾ ಇಲ್ಲಿ ಒಂದ್ ಎರಡ್ ಗ್ಲಾಸ್ ಆಗುವಷ್ಟ್ ಮಾಡ್ಕೊಳ್ಳೋದೇನು. ಇವ್ ನೀರ್ ಹೆಸರು ಬರುತನ ನಾ ಹಿಟ್ಟು ಕಲಸಿ ಇಟ್ಕೋತೇನು. ನಾ ಇಲ್ಲಿ ಒಂದ್ ಎರಡರಿಂದ ಮೂರ್ ಸ್ಪೂನ್ ರಾಗಿ ಹಿಟ್ಟು ತಗೊಳದೇನು. ಇದ್ರಾಗ ಒಂದ್ ಅರ್ಧ ಕಪ್ ನೀರ್ ಹಾಕ್ತೇನು. ಇದ ಒಟ್ಟ ಗಂಟ ಆಗ್ಬಾರ್ದು, ಆ ತರ ಕಲ್ಸ್ಕೋಬೇಕ್ ನಾವ. ಇದ್ ಹಿಟ್ಟ ಕಲ್ಸ್ಕೊಂಡೆ ನಾನ, ಇದ್ ಆಗೇತಿ. ಇಲ್ಲಿ ನಮ್ ನೀರ್ ಬಿ ಹೆಸರು ಬಂದಾವು. ಈಗ ಉಪ್ಪು ಹಾಕೋತೇನ ನಾ ಇದಕ್ಕ. ಉಪ್ಪು ಹಾಕಿದ ಬಳಿಕ ಇದ್ ಹಿಟ್ಟು ಕಲಸಿ ಇಟ್ಕೊಂಡಿರ್ತೇವಲ್ಲ ನಾವ, ಅದನ್ನ ಹಾಕ್ತಾನು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ತಿರ್ಗಾಡ್ಬೇಕು ನಾವ್ ಇದನ್ನ ಕಂಟಿನ್ಯೂಸ್ ಆಗಿ. ಇದನ್ನ ಹಾಕಿದ ಬಳಿಕ ಒಂದ್ ಎರಡ್ ಮೂರ್ ನಿಮಿಷ ತಿರ್ವ್ಯಾಡ್ಕೋತ ಇರ್ಬೇಕ್ ನಾವ. ರಾಗಿದಾಗ ಕ್ಯಾಲ್ಸಿಯಂ ಅಂಶ ತುಂಬಾ ಇರ್ತೈತಿ. ಚಿಕ್ಕ ಮಕ್ಕಳಿಗೆ ಅದು ಇದನ್ನ ಮಾಡಿಕೊಟ್ರ ಆರೋಗ್ಯಕ್ಕೆ ತುಂಬಾ ಒಳ್ಳೇದ. ಇದ್ ಹಿಂಗ್ ಕುದಿಯಾದೈತ್ಲ, ಇದು ಕುದಿಯಾಕ ಹತ್ತ ಬಳಕ ಬಿ ಇದನ್ನ ಮೂರರಿಂದ ನಾಲ್ಕ್ ನಿಮಿಷ ಮತ್ ಕುದಿಸ್ಕೋಬೇಕ್ ನಾವ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದ್ ಆಗೇತಿ, ಕುದ್ದ ಈ ತರ ಗಟ್ಟಿ ಆಗ್ತೈತಿ. ಇದನ್ ಗ್ಯಾಸ್ ನಾನ ಬಂದ್ ಮಾಡ್ತಾನು. ಇದ ಪೂರಾ ಆರ್ಬೇಕು ಅಂತನ ನಾವ್ ಇದ್ರಾಗ ಮಜ್ಜಿಗೆ ಕುಡ್ಸ್ಕೊಳಾಕ್ ನಡಿತೈತಿ. ನೀವು ಮುಂಜಾನೆ ಅದು ಕುಡಿಯೋರ್ ಇದ್ರಿ ಅಂದ್ರ ರಾತ್ರಿ ಮಾಡಿ ಇಟ್ಕೊಂಡ್ರಿ ಅಂದ್ರ ಮುಂಜಾನೆ ತನ ಪೂರಾ ಆರಿರ್ತೈತಿ ಅದ. ಈಗ ಇದನ್ನ ಗ್ಯಾಸ್ ಬಂದ್ ಮಾಡ್ಬಿಡ್ತೇನೆ ನಾನು. ನಾವ್ ಇದ್ ಮೊಸರ ತಗೊಂಡಿದ್ದುಲ್ಲ, ಇದನ್ನ ನಾನು ಮಜ್ಜಿಗೆ ಮಾಡ್ಕೋತೇನೆ. ಈಗ ಇದ್ರಾಗ ಒಂದ್ ಸ್ವಲ್ಪ ನೀರ್ ಬಿ ಹಾಕೋತೇನು.
Uttara Karnataka ಕಡೆ ಎಲ್ಲ ರಾಗಿ ರೊಟ್ಟಿ ಮುದ್ದೆ ಅದು ಮಾಡ್ಕೊಳಂಗಿಲ್ಲ. ಆದ್ರೆ ಬೇಸಿಗೆಗಾಲದಲ್ಲಿ ಡೈಲಿ ragi ambali ಮಾಡ್ಕೋತಾರು. ಮತ್ ದೊಡ್ಡ ದೊಡ್ಡ ಫಂಕ್ಷನ್ಗಳು ಅದು ಇರ್ತಾವಲ್ಲ, ಅಲ್ಲಿ ಬಿ ಎಲ್ಲಾ ragi ambali ಮಾಡ್ತಾರು. ಇವ್ ಮಜ್ಜಿಗೆ ಬಿ ಮಾಡಿ ರೆಡಿ ಮಾಡ್ಕೊಂಡೆ ನಾನ. ಇದ್ರ ಅಂಬ್ಲಿ ಮಾಡ್ಕೊಂಡಿದ್ದುಲ್ಲ, ಇದು ಆ ರೀತಿ. ಈಗ ನಾನ ಇದ್ರಾಗ ಮಜ್ಜಿಗೆ ಕೂಡ್ಸ್ಕೊತೇನು. ಇದ್ ಪೂರಾ ಆರ್ಬೇಕು. ಆರಿದ ಬಳಿಕ ನಾವ್ ಮಜ್ಜಿಗೆ ಕೂಡ್ಸ್ಕೋಬೇಕು ಇದ್ರಾಗ. ಇದ್ ಮಜ್ಜಿಗೆ ಹಾಕಿ ನಾ ಕಲಸ್ಕೊಂಡೆನು. ಈಗ ಇದಕ್ ಮಸಾಲೆ ಹಾಕೊಳಕ ಬೆಳ್ಳುಳ್ಳಿ ಮತ್ ಕೊತ್ತಂಬರಿ ಜೀರಿಗೆ ತಗೊಂಡೇವಲ್ಲ, ಅದನ್ನ ಜಜ್ಜಿ ಇಟ್ಕೋತೇನೆ ನಾನ. ಒಂದ್ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ. ನೀವು ಬೇಕಂದ್ರ ಹಸಿ ಶುಂಠಿನೂ ಹಾಕೋಬಹುದು. ನಾ ಇಲ್ಲಿ ಹಸಿ ಶುಂಠಿ ಹಾಕೊಳನಿಲ್ಲ. ಇದನ್ ಜಜ್ಕೋಬೇಕು ಸಣ್ಣಂಗ. ಇದ ಸಣ್ಣ ಆಗೇತಿ. ಇದನ್ ತಗದ್ ನಾ ಈ ಅಂಬ್ಲಿದಾಗ ಹಾಕೋತೇನು. ಇದನ್ ಹಾಕಿ ತಿರ್ವ್ಯಾಡ್ಕೋಬೇಕು. ಈಗ ಒಂದ್ ಸ್ವಲ್ಪ ಈರುಳ್ಳಿ ಹಾಕೋತೇನೆ ನಾನ. ಈರುಳ್ಳಿ ಸಣ್ಣಾಗಿ ಕಟ್ ಮಾಡಿ ಹಾಕೋರಿ. ಮತ್ತ ಯಾವಾಗ ಕುಡಿಯೋರ್ ಇರ್ತಾರಲ್ಲ ಆಗ ಹಾಕೋಬೇಕು, ಮೊದಲ್ ಹಾಕಿ ಇಟ್ಕೋಬಾರ್ದು ಈರುಳ್ಳಿ.
ಇದ್ರಾಗ ನೀವು ಐಸ್ ಕ್ಯೂಬ್ ಅದು ಹಾಕೊಳಕ್ ಹೋಗ್ಬ್ಯಾಡ್ರಿ. ಐಸ್ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಬೇಕಂದ್ರೆ ನೀವು ಒಂದ್ ಹತ್ತರಿಂದ ಹದಿನೈದು ನಿಮಿಷ ಅಂಬ್ಲಿನ ಫ್ರಿಜ್ನಾಗ ಇಟ್ಕೊಂಡ್ ಕುಡಿಬಹುದು. ಕಡಿಮೆ ಸಮಯದಾಗ ಮಾಡ್ಕೋಬಹುದು ಇದನ್ನ ನಾವ. ಅಂಬ್ಲಿ ಕುಡಿಯಾಕ ರೆಡಿ ಆಗೈತಿ. ನನ್ನ ರೆಸಿಪಿ ಹೇಗ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.